ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಐವತ್ತು ವಿರುದ್ಧಾರ್ಥಕ ಪದಗಳು. ಈ ಒಂದು ಐವತ್ತು ವಿರುದ್ಧಾರ್ಥಕ ಪದಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಐವತ್ತು ವಿರುದ್ಧಾರ್ಥಕಗಳು: ಶುಭ ಲಾಭ, ಲಾಭ ನಷ್ಟ, ಕಷ್ಟ ಸುಖ, ಪಾಪ ಪುಣ್ಯ, ಅಡಿಮುಡಿ, ಜನನ ಮರಣ, ಮಡಿ ಮೈಲಿಗೆ, ಆಯ ವಯ್ಯ, ಅಲ್ಪ ದೀರ್ಘ, ವಿಧವೆ ವಿಧುರ, ಬೇಡು ನೀಡು, ಹಿರಿಯ ಕಿರಿಯ, ಏರು ಪೇರು, ಎತ್ತರ ಗಿಡ್ಡ, ಕಪ್ಪು ಬಿಳಿ, ಸುಖ ದುಃಖ, ಅಬಲೆ ಸಬಲೆ, ಒಳಗೆ ಹೊರಗೆ, ಎಡಕ್ಕೆ ಬಲಕ್ಕೆ, ಅಮೃತ ವಿಷ, ಉಪಕಾರಿ ಅಪಕಾರಿ, ಸತ್ಯ ಅಸತ್ಯ, ಶಾಂತಿ ಅಶಾಂತಿ, ಧರ್ಮ ಅಧರ್ಮ, ದುಷ್ಟ ನಷ್ಟ, ದುಷ್ಟ ಶಿಷ್ಟ, ಅರ್ಥ ಅನರ್ಥ, ಹುಟ್ಟು ಸಾವು, ಅಭ್ಯಾಸ ದುರಭ್ಯಾಸ, ಶಿಸ್ತು ಅಶಿಸ್ತು, ಜ್ಞಾನ ಅಜ್ಞಾನ. ಇದೇ ರೀತಿಯಲ್ಲಿ ನಾವು ಐವತ್ತು ವಿರುದ್ಧಾರ್ಥಕ ಪದಗಳನ್ನು ನಾನಿಲ್ಲಿ ಬರೆದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.